ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಇದು ಸೋಮವಾರದ ಬೆಳಗಿನ ವ್ಲಾಗು. ಭಾನುವಾರ ಅಂತಂದೇಳಿದರೆ ಮಕ್ಕಳಿಗೆ ರಜೆ ಇರುತ್ತಲ್ವ, ಹಾಗಾಗಿ ನಮ್ಮ ಮನೆಯವ್ರಿಗೂ ರಜೆ ಇರುತ್ತೆ. ಒಂದು ಸ್ವಲ್ಪ ಸೋಂಬೇರಿತನ, ಎದ್ದೊಳೋದು ಲೇಟು, ಹಾಗಾಗಿ ಸೋಮವಾರ ಬ್ಯುಸಿ ರುಟೀನ್ ಅಂತಲೇ ಹೇಳ್ಬೋದು. ಇಲ್ಲಿ ಸಿಂಪಲ್ಲಾಗಿ ಟೊಮೊಟೊ ಬಾತ್ ಮಾಡಿಕೊಂಡೆ ಸೋಮವಾರ. ತುಂಬಾ ಚೆನ್ನಾಗಿ ಬಂದಿತ್ತು ಟೊಮೊಟೊ ಬಾತು. ಪೂಜೆನೂ ಸಹ ಆಯಿತು. ಟೊಮೊಟೊ ಬಾತೆಲ್ಲ ಮಾಡಿ ತಿಂದು ಮಗಳು ಸ್ಕೂಲ್ಗೆ ಹೋದ್ಲು. ಟೊಮೊಟೊ ಬಾತ್ ನಾನು ಆಗಲೇ ತೋರಿಸಿದ್ದೀನಲ್ವ, ಹಾಗಾಗಿ ಇಲ್ಲಿ ಡೀಟೇಲಾಗೇನು ತೋರಿಸಿಲ್ಲ. ಸಿಂಪಲ್ಲಾಗಿ ಟೊಮೊಟೊ ಬಾತು ಸಹ ರೆಡಿ ಆಯಿತು. ಈ ಕಡೆ ಸೋಮವಾರ ಪೂಜೆನೂ ಸಹ ನಮ್ಮ ಮನೆಯವ್ರು ಮಾಡಿದರು. ಈ ಕಡೆ ನಮ್ಮ ಆಂಟಿ ಊರಿಂದ ಬಂದಿದ್ದರು. ಅವ್ರ ಮೊಮ್ಮಗು ನಾಮಕರಣ ಇತ್ತು, ಹಾಗಾಗಿ ಏನೋ ತೊಗೋಬೇಕು ಅಂತಂದೇಳಿ ಅಂಗಡಿಗೆ ಬಂದವು. ನಮ್ಮೂರಲ್ಲೇ ಇರೋ ಅಂತಹ ಒಂದು ಅಂಗಡಿಗೆ ಬಂದ್ವಿ. ಈ ಕಡೆ ಇದು ರಿಟರ್ನ್ ಗಿಫ್ಟ್ ಕೊಡೋಕ್ಕೆ ಅಂತಂದೇಳಿ ಇಲ್ಲಿ ನೋಡ್ತಾಯಿದ್ರು. ಇಲ್ಲಿ ಪ್ರೈಸ್ ಜಾಸ್ತಿ ಹೇಳ್ತಾಯಿದ್ರು, ಹಾಗಾಗಿ ಬೇರೆ ಕಡೆ ನೋಡೋಣ ಅಂತ ಹೋದ್ವಿ. ಮತ್ತು ಇನ್ನೊಂದು ಏನೋ ತಗೊಳ್ಬೇಕು ಬಾಕ್ಸ್ಗಳು ಅಂತಂದೇಳಿ ನೋಡ್ತಾಯಿದ್ರು. ಒಂದೊಂದು ಸಲ ಸಲ ಹಾಗೆ ಅಲ್ವಾ, ನಾವೇನೋ ತೊಗೊಳಕ್ಕೆ ಹೋಗ್ತೀವಿ, ಅದೇ ಏನೋ ತೊಗೊಂಡು ಬರ್ತೀವಿ ಆ ಥರ. ಇಲ್ಲಿ ಅವ್ರ ಮೈದುಂಗೆ ಬಟ್ಟೆ ತೊಗೊಳಕ್ಕೆ ಅಂತಂದೇಳಿ ಈಶ್ವರ್ ಟೆಕ್ಸ್ಟೈಲ್ಗೂ ಸಹ ಬಂದ್ವಿ. ಇಲ್ಲಿ ಪರವಾಗಿಲ್ಲ ಅನ್ನಿಸ್ತು ರೇಟು ನಮಗೆ. ತೊಗೊಂಡ್ರು ಒಂದು ಜೊತೆ ಬಟ್ಟೆನೂ ಸಹ ಅವ್ರಿಗೂ. ಮತ್ತು ನೈಟಿನೂ ಸಹ ನೋಡ್ತಾಯಿದ್ರು, ನೈಟಿನೂ ತೊಗೊಂಡ್ರು. ಎಲ್ಲ ಅಂಗಡಿಗಿಂತ ಇಲ್ಲಿ ಪರವಾಗಿಲ್ಲ ಅನ್ನಿಸ್ತಿತ್ತು. ಈ ನೈಟಿನೂ ಸಹ ನೋಡ್ತಾಯಿದ್ರು. ಪ್ರೈಸು ಟೂ ಹಂಡ್ರೆಡ್ ಟೂ ಹಂಡ್ರೆಡಿಂದನೂ ಸಹ ಇದ್ವು. ಅವರು ಒಂದು ಕಾಟನ್ ನೈಟಿ ತೊಗೊಂಡ್ರು ಮುನ್ನೂರು ರೂಪಾಯಿಗೇನೋ. ಈ ಕಡೆ ನೈಟು ನಮ್ಮ ಮನೆಯವರು ಹಲಸಿನ ಹಣ್ಣಿತ್ತು, ಹಾಗಾಗಿ ಹಲಸಿನ ಹಣ್ಣು ನನ್ನ ಮಗಳು ಅವರಪ್ಪ ಇಬ್ಬರು ಸೇರ್ಕೊಂಡು ಕುಯ್ತಾಯಿದ್ರು. ಅಷ್ಟು ದಪ್ಪ ಇತ್ತಲ್ವ ಹಲಸಿನ ಹಣ್ಣು, ಅವ್ರಿಗೆ ಕುಯ್ಯೋಕ್ಕೂ ಸಹ ಬರ್ತಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಕುಯ್ದಿರೋದು. ಈ ಕಡೆ ನಾನು ಅಡುಗೆ ಮಾಡೋಣ ಅಂತಂದೇಳಿ ಮಧ್ಯಾಹ್ನ ಸಾಂಬಾರು ಮಾಡಿರಲಿಲ್ಲ, ಟೊಮೊಟೊ ಬಾತೆ ಇತ್ತು, ಅದನ್ನೇ ತಿಂದ್ಕೊಂಡಿದ್ದೆ ನಾನೊಬ್ಬಳೇ. ಈ ಕಡೆ ತರಕಾರಿ ಹಾಕಿ ಹುಳಿ ಸಾಂಬಾರು ಮಾಡೋಣ, ಹಸಿ ಅವರೆಕಾಳು ಹಾಕಿ ಅಂತಂದೇಳಿ ಸ್ವಲ್ಪ ಕಾಯಿ ಮತ್ತು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಮಿಕ್ಸಿ ಜಾರ್ಗೆ, ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಸಹ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಪುಡಿ ಒಂದೆರಡು ಸ್ಪೂನು. ಅವರೆಕಾಳು ಹುಳಿಗೆ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಹಾಗಾಗಿ ಹುಣಸೆಹಣ್ಣು ಸಹ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಂದು ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೊಟೊನೂ ಸಹ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಮಿಕ್ಸಿ ಎಲ್ಲ ರುಬ್ಬಿಟ್ಕೊಂಡು ಅನ್ನನೂ ಸಹ ಇಟ್ಕ ಈ ಕಡೆ ಅನ್ನಕ್ಕೂ ಸಹ ಇಟ್ಕೊಂಡಿದ್ದೀನಿ. ನಾವು ಪಾತ್ರೆಯಲ್ಲೇ ಮಾಡೋದು, ಕುಕ್ಕರಲ್ಲಿ ಮಾಡಲ್ಲ ಅನ್ನ, ನಮ್ಮ ಮನೆಗೆ ಊಟ ಮಾಡಲ್ಲ. ಹಾಗಾಗಿ ನೈಟು ಅಷ್ಟೇ, ಬೆಳಗ್ಗೆನೂ ಅಷ್ಟೇ ಪಾತ್ರೆಯಲ್ಲೇ ಮಾಡೋದು ಅನ್ನನ. ಈ ಕಡೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಿದ್ದಾದಮೇಲೆ ಈರುಳ್ಳಿ, ಟೊಮೊಟೊ ಇಟ್ಕೊಂಡಿರ್ತೀವಲ್ವ ಒಗ್ಗರಣೆಗೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಸಲ ಈ ಥರನೂ ಮಾಡ್ತೀನಿ, ಒಂದೊಂದು ಸಲ ಬೇಯಿಸ್ಕೊಂಡು ಸಹ ಸಾಂಬಾರು ಮಾಡ್ತೀನಿ. ಫಸ್ಟು ಕಾಳು ಮತ್ತು ತರಕಾರಿನೂ ಸಹ ಬೇಯಿಸ್ಕೊಂಡು ಆಮೇಲೆ ಖಾರ ರುಬ್ಬಾಕಿ ಲಾಸ್ಟಿಗೂ ಸಹ ಒಗ್ಗರಣೆ ಕೊಟ್ಕೊಂಡು ಮಾಡ್ತೀನಿ. ಬೇಗ ಆಗಲಿ ಅಂತಂದು ಈ ಥರ ಮಾಡ್ತಾಯಿದ್ದೀನಿ. ತರಕಾರಿ ಕಾಳು ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಖಾರನೂ ಸಹ ಹಾಕ್ಕೊಂಡು ಒಂದು ನಿಮಿಷ ಖಾರ ಕಾಳೆಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ಎಷ್ಟು ಎಷ್ಟು ಸಾಂಬಾರು ಬೇಕೋ ಅಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಕೂಗಿಸ್ಕೊಳ್ಳಿ. ಇವತ್ತು ಅನ್ನ ರೈಸೇ ಸಹ ಮಾಡಿದ್ದು, ಮುದ್ದೆ ಏನು ಮಾಡಲಿಲ್ಲ. ನಮ್ಮನೆಯವ್ರು ಯಾಕೋ ಮುದ್ದೆ ಬೇಡ ಅಂದರು, ಹಾಗಾಗಿ ರೈಸೇ ಜಾಸ್ತಿ ಮಾಡಿದ್ನಲ್ವ, ರೈಸಿಸ್ ರೈಸಿಗೆ ಬಿಟ್ಟೆ. ಹೀಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.